ನಮ್ಮ ಸಮಾಜ ಮಂದಿರವನ್ನು ನೋಡುವಾಗ ಅದು ಏನು ಕಾಣ್ತದೆ ಅಂತ ಹೇಳಿದರೆ, ತಿರುಪತಿಯ ದೇವರೇ ಸಹ ಸಮಾಜ ಮಂದಿರಕ್ಕೆ ಬಂದಿದ್ದಾರೆ. ನಮ್ಮ ಕುಕ್ಕುಂದೂರು ಗ್ರಾಮ ಇವತ್ತು ಪಾವನವಾಯಿತು, ಇಲ್ಲಿಯ ಕಷ್ಟ ಎಲ್ಲ ದೂರ ಆಯಿತು, ಇಲ್ಲಿಯ ಆರೋಗ್ಯ ವೃದ್ಧಿ ಆಯಿತು ಅಂತ ಒಂದು ಒಳ್ಳೆಯ ಮನಸ್ಸಿನಿಂದ ನಮ್ಮ ಕುಕ್ಕುಂದೂರಿನ ಊರಿನಲ್ಲಿ ಕಲಿತು ಪರದೇಶಕ್ಕೆ ಹೋಗಿ ಅರ್ಚಕರ ವೃತ್ತಿಯನ್ನು ಕಲಿತುಕೊಂಡು ಒಂದು ಉತ್ತಮ ಒಂದು ಮನಸ್ಸಿನಿಂದ ಮಾಡಿದಂಥ ಅವರ ಪೂಜೆಯಿಂದ ನಾವೆಲ್ಲರೂ ಪಾವನವಾದೆವು ಅಂತ ಒಂದು ಭಾವನೆ ನಮಗೆ ಬರ್ತಾ ಉಂಟು ಇವತ್ತು. ಇವತ್ತು ಹದಿನಾರನೇ ವರ್ಷದಲ್ಲಿ ಈ ಒಂದು ಸಂತಸದಲ್ಲಿ ನಾವಿರುವಾಗ ನಮ್ಮ ಊರಿನವರೇ ಆದ ಸಂಜೀವಣ್ಣ ಹಾಗೂ ದಂಪತಿಗಳು ಏನು ಒಂದು ನೀವು ನೋಡಿ, ಅವರಿಗೆ ಈ ಕುಕ್ಕುಂದೂರಿನ ಅಲ್ಲ ಬೇರೆ ಭಾಗದಿಂದ ಎಲ್ಲ ಬಂದವರಿಗೆ ಅನ್ನದಾನವನ್ನು ಮಾಡುವಂಥ ಶಕ್ತಿ ಭಗವಂತ ಕೊಡ್ತೇನೆ ಅಂತ ಹೇಳಿದರೆ ಅದಕ್ಕಿಂತ ಒಂದು ಉತ್ತಮ ಒಂದು ಭಾಗ್ಯ ಇನ್ನು ಯಾವುದು ಬೇಕು ಕುಕ್ಕುಂದೂರಿನ ಒಂದು ಗ್ರಾಮಕ್ಕೆ. ಈ ಭಾಗ್ಯ ನಾವು ಎನಿಸ್ಬೋದು, ಇದು ಸಾಧಾರಣ ಭಾಗ್ಯ ಅಲ್ಲ. ಸಂಜೀವಣ್ಣನವರು ಏನು ತಾಟ ಬಿರ್ಲ ಅಲ್ಲ, ಅವರ ಮನಸ್ಸು ತಾಟ ಬಿರ್ಲ ಆಗಿದೆ. ಅಂಥ ಮನಸ್ಸು ಎಲ್ಲ ಕುಕ್ಕುಂದೂರಿನ ನಾಗರಿಕರಿಗೆ ಕೊಡ್ಲಿ ಅಂತ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರಲ್ಲಿ ಬೇಡುತ್ತಾ, ಮುಂದಿನ ದಿನಗಳಲ್ಲಿ ನಾವು ಎಪ್ಪತ್ತನೇ ವರ್ಷದ ಭಜನಾ ಮಂಗಲೋತ್ಸವ ಏಕತಾ ಸಪ್ತಾಹವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆ ಭಜನೆಯನ್ನು ಯಾರು ಪುಣ್ಯಾತ್ಮ ಸ್ಟಾರ್ಟ್ ಮಾಡಿದ್ದಾರೆ ಅವರು ಅವರಿಗೋಸ್ಕರ ಬೇಡಿಕೊಂಡು ಸ್ಟಾರ್ಟ್ ಮಾಡಿದಲ್ಲ. ನಾನು ಮಾಡಿದ ಭಜನೆ ಅದು ಎಷ್ಟು ಹಿರಿಯರು ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳಿದರೆ, ಹೊಟ್ಟೆಗೆ ಅನ್ನ ಇಲ್ಲದಂಥ ಒಂದು ಪರಿಸ್ಥಿತಿಯಲ್ಲಿ ಅದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅವರು ಸ್ಟಾರ್ಟ್ ಮಾಡುವಾಗ ಹೇಳಿದ್ದಾರೆ ಏನಂತ ಹೇಳಿದರೆ, ನಮ್ಮ ಮಕ್ಕಳಿಗೆ ಒಳ್ಳೆಯದಾಗಲಿ, ನಮ್ಮ ಮೊಮ್ಮಕ್ಕಳಿಗೆ ಒಳ್ಳೆಯದಾಗಲಿ. ಅವರು ಮಾಡಿದಂಥ ಪ್ರಾರ್ಥನೆ ಇವತ್ತು ಫಲ ಕೊಟ್ಟಿದೆ. ಇವತ್ತು ಎಪ್ಪತ್ತನೇ ವರ್ಷದ ಏಕತಾ ಭಜನೆಯನ್ನು ನಾವು ಆಚರಣೆ ಮಾಡ್ತೇವೆ ಅಂತ ಹೇಳಿದರೆ, ಕುಕ್ಕುಂದೂರು ಎಷ್ಟು ಒಂದು ಉತ್ತುಂಗ ಶಿಖರಕ್ಕೆ ಏರಿದೆ. ಈ ಭಾಗ್ಯ ನೀವು ಭಾರತ ದೇಶದ ಯಾವ ಮೂಲೆಯಲ್ಲಿ ಕೂಡ ಹೋದರೂ ಸಿಗ್ಲಿಕ್ಕಿಲ್ಲ.
ಯಾವುದೇ ಒಂದು ವಾರ್ಷಿಕೋತ್ಸವವನ್ನು ಮಾಡುವಾಗ ಅನ್ನದಾನ ಮಾಡುವುದಾಗಲಿ, ತಿರುಪತಿಯ ದೇವರ ಅಲಂಕಾರವನ್ನು ಮಾಡುವುದಾಗಲಿ, ಇದನ್ನು ನಮ್ಮ ಕುಕ್ಕುಂದೂರು ಫ್ರೆಂಡ್ಸ್ ಮುಂಬೈಯನ್ನು ನೋಡಿ ಯಾವುದೇ ವಿಶ್ವದ ಮೂಲೆಯ ಸಂಘಗಳು ಕಲಿಬೇಕು. ಇಂಥ ಒಂದು ಯೋಗ ಪರಮಾತ್ಮ ಕೊಟ್ಟಿದ್ರೆ ಅದು ಕುಕ್ಕುಂದೂರು ಫ್ರೆಂಡ್ಸ್ ಮುಂಬೈ ಒಂದು ನಮ್ಮ ಸಂಸ್ಥೆಗೆ ಮಾತ್ರ. ಇದನ್ನು ನೋಡಿ ಬೇರೆ ಸಂಘಗಳು ಕಲಿಬೇಕು. ಇವತ್ತು ಎಲ್ಲ ವಿಷಯದಲ್ಲಿ ಸಾಧನೆಯನ್ನು ಮಾಡಿದಂಥ ಪ್ರತಿಯೊಬ್ಬರಿಗೆ ಸನ್ಮಾನವನ್ನು ಮಾಡಿದರು. ಅಸಣ್ಣನವರು ಹೇಳಿದರು, ಕೋಲಾರಾಧನೆಯನ್ನು ಮಾಡುವುದಂದ್ರೆ ಅಷ್ಟು ಸುಲಭದ ವಿಷಯ ಅಲ್ಲ. ಎರಡು ಟೀಚರ್ನವರು ಪಾಪ, ನನಗೆ ನನ್ನ ಲೆಕ್ಕದಲ್ಲಿ ಅವರು ಸೇರುವಾಗ ಅವರಿಗೆ ಒಂದು ನೂರು ರೂಪಾಯಿ ಸಂಬಳ ಕೂಡ ಇರಲಿಕ್ಕಿಲ್ಲ. ಆದರೂ ಅವರು ಕಲಿಸಿದ ರೀತಿ ಒಂದು ಲಕ್ಷ ಸಂಬಳದಂಥ ರೀತಿಯಲ್ಲಿ ಮಕ್ಕಳನ್ನು ಕಳಿಸಿದ್ದಾರೆ. ಯಾರು ಕೊಡ್ತಾರೆ ಪಾಪ ಅವರಿಗೆ? ಈಗ ಸಹ ಅವರಿಗೆ ನನ್ನ ಲೆಕ್ಕದಲ್ಲಿ ಐದು ಸಾವಿರದ ಮೇಲೆ ಸಂಬಳ ಇರಲಿಕ್ಕಿಲ್ಲ. ಆದರೂ ಅವರು ಕಲಿಸುವುದು ಇಪ್ಪತ್ತೈದು ಸಾವಿರ ಸಿಗುವಂಥ ಒಂದು ಒಂದು ಸಂಭಾವನೆಯ ಒಂದು ಸಂಬಳದ ಒಂದು ರೀತಿಯಲ್ಲಿ ಆ ಮಕ್ಕಳನ್ನು ಪಾಪ ಅವರಿಗೆ ಪ್ರೀತಿ ಮಾಡಿದ್ರಿಂದ ಇವತ್ತು ಅವರನ್ನು ಗುರುತಿಸಿ ನಮ್ಮ ಸಂಘ ಇಲ್ಲಿಗೆ ತಂದು ನಿಲ್ಲಿಸಿದೆ. ಇವತ್ತು ಇಷ್ಟು ಜನ ಈ ಕುಕ್ಕುಂದೂರಿನ ಇಷ್ಟು ಸಣ್ಣ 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 ಮಕ್ಕಳು ಇಲ್ಲಿ ಪ್ರೈಜ್ ತಗೊಂಡು ಹೋಗುವಾಗ ಅವರ ಮುಖದಲ್ಲಿ ಮಲ್ಲಿಗೆಯ ಹೂವಿನಂಥ ಒಂದು ಭಾವ, ಅದೇ ನಮ್ಮ ಸಂಘಕ್ಕೆ ಸಾಕು. ನಾನು ಪ್ರಸನ್ನರ ಹತ್ರ ಹೇಳ್ತಾ ಇದ್ದೇನೆ, ಅವರು ಏನು ಕೆಲಸ ಇಲ್ಲದವರಲ್ಲ ಪಾಪ. ಅವರ ಕೆಲಸವನ್ನು ಎಲ್ಲ ಕೆಲಸವನ್ನು ಬದಿಗೊಟ್ಟಿ ಅವರು ಒಂದು ನಮ್ಮ ಊರಿಗೆ ಏನಾದರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು, ಒಂದು ಊರಿಗೆ ಒಳ್ಳೆಯ ಕೀರ್ತಿಯನ್ನು ಮಾಡಬೇಕಂತ ತನ್ನ ಎಲ್ಲ ಕೆಲಸವನ್ನು ಬಿಟ್ಟು ಪ್ರಸನ್ನರು ಹಾಗೂ ಇನ್ನು ಎಲ್ಲರೂ ಕೂಡ ಈ ಒಂದು ಸಂಘ ಒಳ್ಳೆಯದಾಗಬೇಕು, ಜನಹಿತ ಕಾರ್ಯಕ್ರಮಗಳು ಆಗಬೇಕು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಗಬೇಕು ಅಂತ ಹೇಳಿಕೊಂಡು ಅವರ ಎಲ್ಲ ಕೆಲಸವನ್ನು ಬದಿಗಿಟ್ಟು ಎರಡು ದಿನ ಎಲ್ಲ ಕೆಲಸವನ್ನು ಬದಿಗಿಟ್ಟು ಇಲ್ಲಿಗೆ ಬರ್ತಾರೆ. ಅವರಿಗೂ ಕೂಡ ಪರಮಾತ್ಮ ಆಯುಷ್ಯ, ಆರೋಗ್ಯ, ಧನಧಾನ್ಯ ಸಂಪತ್ತು ಕೊಡಬೇಕು. ಅವರ ಮನಸ್ಸು ಹೂವಿನಂಥ ಮನಸ್ಸು. ನಾವು ಇನ್ನು ಮುಂದೆಯೂ ಕೂಡ ಒಳ್ಳೆ ಒಳ್ಳೆಯ ಕೆಲಸವನ್ನು ಮಾಡುವಂಥ ಒಂದು ಶಕ್ತಿ ಭಗವಂತ ನಮಗೆ ಕೊಡಬೇಕು. ಈ ಸಂಸ್ಥೆ ಹೇಗಾಗಿದೆ ಅಂತ ಹೇಳಿದರೆ, ನಾವು ಮುಂಚೆ ಶಾಲೆಗೆ ಹೋಗುವಾಗ ಒಂದು ಕವನ ಇತ್ತು. ಅದು ಏನಂತ ಹೇಳಿದರೆ, ಕುಕ್ಕುಂದೂರು ಫ್ರೆಂಡ್ಸನ್ನು ನಾವು ಹೀಗೆ ತಿಳ್ಕೊಳ್ಬೋದು: ಏರುವನು ರವಿ ಏರುವನು, ಬಾಣಳು ಸಣ್ಣಗೆ ತೋರುವನು, ಏರುವನು ರವಿ ಏರುವನು, ಬಾಣಳು ಸಣ್ಣಗೆ ತೋರುವನು, ಏರಿದವನು ಚಿಕ್ಕವನಿರಬೇಕು ಎಂಬ ಮಾತನ್ನು ಸಾರುವನು, ಏರಿದವನು ಚಿಕ್ಕವನಿರಬೇಕು ಎಂಬ ಮಾತನ್ನು ಸಾರುವನು, ಏರುವನು ರವಿ ಏರುವನು, ಬಾಣಳು ಸಣ್ಣಗೆ ತೋರುವನು. ನಮ್ಮ ಸಂಘಕ್ಕೆ ಇವತ್ತು ಹದಿನಾರು ವರ್ಷ ಆದರೂ ಕೂಡ ಅದು ಎಷ್ಟು ಎತ್ತರಕ್ಕೆ ಹೋದರೂ ಕೂಡ ನಾವು ಸಣ್ಣವರಾಗಿಯೇ ಇದ್ದೇವೆ. ಯಾಕೆಂತ ಹೇಳಿದರೆ, ಈ ನಮ್ಮ ಇಲ್ಲಿ ಬಂದಂಥ ಜನರು ಇವರ ಆಶೀರ್ವಾದ, ಇವರ ಕೃಪಾ ಕಟಾಕ್ಷೆ ಎಲ್ಲಿಯ ತನಕ ಇರ್ತದ ಅಲ್ಲಿಯ ತನಕ ನಮ್ಮ ಸಂಘಕ್ಕೆ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ. ನಮ್ಮ ಸಂಘ ವರ್ಷ ವರ್ಷ ಒಳ್ಳೆಯ ಕೆಲಸವನ್ನು ಮಾಡಿದ ಮುಖಾಂತರ ಇಡೀ ಕರ್ನಾಟಕದಲ್ಲಿ ನಮ್ಮ ಸಂಘದ ಹೆಸರು ಬರ್ತದೆ ಅಂತ ಹೇಳ್ತಾ, ಇನ್ನು ನಮ್ಮ ಮುಂಬೈ ಫ್ರೆಂಡ್ಸ್ ಅವರು ತಲೆಯಲ್ಲಿ ಹೂವನ್ನು ಹೊತ್ತುಕೊಂಡು ಬಂದು ಅಲಂಕಾರವನ್ನು ಮಾಡಿ ಹರಿವಾಣವನ್ನು ಇಟ್ಟು ಅದರಲ್ಲಿ ಬಂದಂಥ ಏನು ಕಾಣಿಕೆ ಉಂಟು ಅದನ್ನು ಒಂದು ಪೈಸೆ ಕೂಡ ಮುಟ್ಟದೆ ಇಲ್ಲಿನ ಜನರ ಒಂದು ಸಹಾಯಕ್ಕಾಗಿ ಅದನ್ನು ಕೊಟ್ಟಿರುವಂಥ ಒಂದು ಒಂದು ಮನುಷ್ಯರಿದ್ದರೆ ಅದು ಭಾರತ ದೇಶದಲ್ಲಿ ನಮ್ಮ ಈ ಕುಕ್ಕುಂದೂರು ಫ್ರೆಂಡ್ಸ್ ಮುಂಬೈಯವರು ಮಾತ್ರ ಅಂತ ಹೇಳ್ತಾ, ಭಗವಂತ ಇನ್ನು ಮುಂದಿನ ದಿನಗಳಲ್ಲಿ ನಮಗೆ ಒಳ್ಳೆಯ ಕೆಲಸವನ್ನು ಮಾಡುವ ಶಕ್ತಿ ಕೊಡಲಿ. ಇಲ್ಲಿ ಬಂದಿರುವಂಥ ಎಲ್ಲ ತಾಯಂದಿರು ಯಾರಿದ್ದಾರೆ ಅವರ ಮಕ್ಕಳು ಒಳ್ಳೆಯ ಮಾಡಿ ಕಲಿತು ಅವರಿಗೆ ಪರಮಾತ್ಮ ಶ್ರೀ ದುರ್ಗಾ ಪರಮೇಶ್ವರಿ ಆಯುಷ್ಯ, ಆರೋಗ್ಯ, ಧನ ಸಂಪನ್ನವನ್ನು ಕೊಟ್ಟು ನಿಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಸ್ಥಾನವನ್ನು ಕೊಟ್ಟು ಆ ವಿದ್ಯಾಭ್ಯಾಸದ ಜೊತೆಗೆ ಯಾವುದೇ ಕುಡಿತ ಆಗಲಿ, ಅಫೀಮ್, ಗಾಂಜಾ ಇನ್ನಿತರ ಯಾವುದೇ ದುಷ್ಟ ಶಕ್ತಿ, ಈ ದುಷ್ಟ ಚಟುವಟಿಕೆಗಳು ಅವರಿಗೆ ಬಾರದೆ ಅವರು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿತು ನಿಮಗೆ ತಂದೆ ತಾಯಿಗಳಿಗೆ ಒಳ್ಳೆ ಮಾಡಿ ನೋಡುವಂಥ ಕೆಲಸ ಪರಮಾತ್ಮ ಅವರಿಗೆ ಕರುಣಿಸಲಿ. ನಿಮ್ಮ ಕಷ್ಟ, ಎಲ್ಲ ಕಷ್ಟಗಳನ್ನು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮ ದೂರ ಮಾಡಲಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.